ನೋಡಿ, ಈಗ ನಾಳೆ ಚೆಕ್ ಮಾಡಿದೆ. ಈಗ ನಮ್ಮ ರಾಜು ಶೇಟ್ ಅವ್ರಿಗೆ ಹೇಳಿದ್ದೆ, ಭೇಟಿಯಾಗಿದ್ದಾರೆ, ಮುಂಚೆನೂ ಭೇಟಿಯಾಗಿದ್ದಾರೆ, ನಿನ್ನೆ ಭೇಟಿಯಾಗಿದ್ದಾರೆ. ಸೊ ಅವಶ್ಯ ಬಿದ್ದರೆ ಭೇಟಿ ಆಗ್ತೀವಿ ಅವ್ರಿಗೂ. ಅವೇ ನಡೀತಾನೆ. ಟ್ರಾನ್ಸ್ಫರ್ ಅಂದ್ರೆ ಸರ್ಕಾರದಾಗ ಅಧಿಕಾರ ಇರ್ತೈತಿ, ಅದು ನಿರಂತರವಾಗಿ ನಡೀತಾನೆ ಇರ್ತದೆ. ಏನದು
ಸತೀಶ್ ಜಾರಕಿಹೊಳಿ ಅವರು ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಆಗಿದ್ಕೊಂಡು ಅವ್ರಿಗೆ ಗಮನಕ್ಕೆ ತರದೇ ಇದೆಲ್ಲ ನಡೀತಾ ಇದೆ.
ಇಲ್ಲ ನಡೀತದೇನ.
ಶಾಸಕರ ಗಮನಕ್ಕೂ ತರ್ತಾ.
Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath ಪೇಜ್ ಫಾಲೋವರ್ ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಭಾಳಷ್ಟು ಸಲ ಸತೀಶ್ ಜಾರಕಿಹೊಳಿಯವರ ಮಾಧ್ಯಮದ ಮುಂದೆ ಬೆಳಗಾವಿ ಜಿಲ್ಲಾಕ್ಕೆ ಬರುವಂಥ ಅಧಿಕಾರಿಗಳ ನನ್ನ ಕೇಳ್ದನ್ನ ಬರತಾರು, ಅವರ ಖೇದ ತುಡ್ಕೊಂಡಿದ್ರು ಭಾಳ ಸಲ. ಯಾಕೋ ಅವ್ರಿಗೆ ಬೇಜಾರಾಗಿ ಹೇಳಿದ್ರು ಆ ಸ್ಟೇಟ್ಮೆಂಟ್. ಅವ್ರು ಕೊಟ್ಟ ಪತ್ರಗಳ ಮೀರೇನು ಅಥವಾ ಸ್ವತಃ ಅವರ ಆಪ್ತರು ಗೀಪ್ತರು ನೀವು ಅಲ್ಲಿ ಜಾಯಿನ್ ಆಗಬೇಡ್ರಂದ್ರು ಜಾಯಿನ್ ಆದಂಥ ಒಂದು ಘಟನೆ ಒಂದು ತಿಂಗಳ ಹಿಂದೆ ಬೆಳಗಾವಿ ಒಳಗೆ ನಡೆದೈತಿ. ಯಾಕಂದ್ರೆ ಸತೀಶ್ ಜಾರಕಿಹೊಳಿ ಅವರ ದಿಟ್ಟಿಶ್ ನೋಡ್ರೆ ಭಾಳಷ್ಟು ಜನ ಅಧಿಕಾರಿಗಳು ಬೆಳಗಾವಿಗೆ ಬರ್ಲಾರ್ದಂಥ ಕಾಲಿತ್ತು. ಇವತ್ತ ಅವ್ರನ್ನ ಮೀರಿ ಅಥವಾ ಬೆಳಗಾವಿ ಜಿಲ್ಲೆಯ ಶಾಸಕರನ್ನ ಮೀರಿ ಡೈರೆಕ್ಟ್ ಬೆಂಗಳೂರಿಂದ ಡೈರೆಕ್ಟ್ ಪೋಸ್ಟಿಂಗ್, ಯಾರನ್ನ ಕೇಳಿಲ್ಲ ಹೇಳಿಲ್ಲ, ಬಂದು ಕುಂತ ಕೆಲಸಾರೇ ಮಾಡತ್ತನಪ್ಪ ಅಂತಂದ್ರೆ ಬರುತ್ನ್ಯಾಗ ಬೆಂಗಳೂರಿಂದ ದೊಡ್ಡ ಜೆ ಸಿ ಬಿ ಒಂದು ಎಂಟ ಟ್ರಕ್ಕ ತೊಗೊಂಬಂದ ನಾನು ಬರುತ್ನ್ಯಾಗ. ಅವ ಅಲ್ಲಿಂದನ ತೊಗೊಂಬಂದ ನಾವು ಬರುತ್ನ್ಯಾಗ. ಇವು ಧಾರವಾಡ ಜಿಲ್ಲಾದವ, ಅವ್ನ ನೌಕರಿ ಎಲ್ಲ ಹೆಚ್ಚ ಕಡಿಮೆ ಬೆಂಗಳೂರಾಗ ಮಾಡಿದಾನ. ಬೆಂಗಳೂರಾಗ ಈ ಅಸಿಸ್ಟೆಂಟ್ ಡೈರೆಕ್ಟರ್ ಟೌನ್ ಪ್ಲ್ಯಾನಿಂಗ್ ಅಂದ್ರೆ ಅದೇನದ ಕೋಟಿ ಗಂಟ್ಲೆನ ಅವ್ರ ಇನ್ಕಮ್ ಮಾತಾಡ್ತಾರೆ ಜನ. ಇದು ಈಗ ನಾ ಹೇಳಕ್ ಹೊಂಟಿದ್ದು ನಗರ ಮತ್ತು ಗ್ರಾಮಾಂತರ ಯೋಜನಾ ಇಲಾಖೆ ಬೆಳಗಾವಿ ಕತ್ತಿ. ಇದು ಇದು ಬೆಳಗಾವಿ ಜಿಲ್ಲಾದಾಗ ಅಷ್ಟೇ ಎರಡು ಆಫೀಸ್ ಅದ, ಒಂದು ನಿಪ್ಪಾಣಿ, ಒಂದು ಬೆಳಗಾವಿ. ಇದ್ರ ವ್ಯಾಪ್ತಿಗೆ ಇವತ್ತು ಈ ಬೆಳಗಾವಿ ತಾಲೂಕ, ಖಾನಾಪುರ ತಾಲೂಕ, ಕಿತ್ತೂರ, ಬೈಲಹೊಂಗಲ ಇವೆಲ್ಲ ಕಾರ್ಯವ್ಯಾಪ್ತಿ ಬರ್ತಾವೆ. ಬೆಳಗಾವಿ ಸಿಟಿ ಅಷ್ಟೇ ಬಿಟ್ಟ ಹತ್ತಿದ ಹಳ್ಳಿಗಳೆಲ್ಲ ಇವರ ವ್ಯಾಪ್ತಿಗೆ ಬರ್ತಾವೆ ಕೆಲಸ ಮಾಡಕ್ಕೆ. ಇದ್ರ ಕೆಲಸ ಏನಪ್ಪ ಅಂದ್ರೆ ಏನೇ ಅರ್ಜಿ ಕೊಟ್ಟ ಕೂಡಲೇ ಆನ್ಲೈನ್ದಾಗ ಕೊಡ್ದಿರ್ತೈತೆ, ಬರೀ ಇವ್ರು ಒಪಿನಿಯನ್ ಕೊಡ್ಬೇಕು ಏಳು ದಿವಸದಾಗ ಈ ಇಲಾಖೆ. ಆದ್ರೆ ಅಫಿಡೇಟ್ ಬೇಸ್ಡ್ ಒಪಿನಿಯನ್ ಕೊಡ್ಬೇಕು ಇವ್ರು, ಏನೂ ಕೇಳಂಗಿಲ್ಲ. ಆನ್ಲೈನ್ದಾಗ ಅದು ಏನು ಅರ್ಜಿ ಇರ್ತೈತಿ ಏಳು ದಿವಸದೊಳಗೆ ಕೊಡ್ಬೇಕು ಎಲ್ಲ. ಇವ್ರ ಏಳು ದಿವಸದೊಳಗೆ ಅದು ಏನೇ ಇದ್ರೂ ಅದು ಆನ್ಲೈನ್ದಾಗನೇ ಕೊಟ್ಟು ಹಚ್ಕೊಡ್ಬೇಕು. ಆದ್ರೆ ಈ ಮಹಾನುಭಾವ Avinash Bargi assistant director town planning ಇಲ್ಲಿ ಬೆಳಗಾವ್ ಬಂದು ಕುಂತ ಮ್ಯಾಗ ಎಲ್ಲ ಅರ್ಜಿಗಳನ್ನ ಅಲ್ಲೇ ಇಟ್ಕೊಂಡು ಕುಂತಾನ. ಇವನ ಆಫೀಸ್ನಾಗ ಟೋಟಲ್ ಏಜೆಂಟ್ರ ಹಾವಳಿ ಭಾಳ ಆಗೈತಿ. ಒಂದು ತಿಂಗಳದಾಗ ಒಂದು ಮೂವ್ ಆಗೋಲ್ಲು. ಯಾರು ಹೋಗಿ ಭೇಟಿ ಆಗ್ತಾರಲ್ಲ, ಲೇಔಟ್ ಇದ್ರ ಇಪ್ಪತ್ತು, ರೂರಲ್ದಾಗ ಏನೇ ಇತ್ತಂದ್ರೆ ಐವತ್ತು, ಸಿಟಿ ಒಳಗಿತ್ತಂದ್ರೆ ಒಂದು. ಅವ್ನು ಗೊತ್ತಾಗ್ತೈತಿ ಇಟ್ಟು ಹೇಳಿದ್ರ ಮ್ಯಾಗ, ಏಜೆಂಟ್ರಿಗೂ ಗೊತ್ತಾಗ್ತೈತೆ, ರಿಯಲ್ ಎಸ್ಟೇಟ್ದವ್ರಿಗೂ ಗೊತ್ತಾಗ್ತೈತೆ. ಆದರೆ ಇವ್ ಬಂದ ಮ್ಯಾಗ ಅಲ್ಲೇ ಈಗ ಟಿ ಪಿ ಇದ್ದಂಥ ರಕ್ಷಿತ್ ಸೋಮಣ್ಣವ್ರು ಅವ್ರು ಮೂರು ವರ್ಷದಿಂದ ಅಲ್ಲೇ ಇದ್ದವ್ರ, ಅಮ್ರೀನ್ ಬಾಳಣ್ಣವರು ಮೂರು ವರ್ಷದಿಂದ ಅಲ್ಲೇ ಇದ್ದವ್ರು. ಇದಕ್ಕಿಂತ ಹಿಂದೆ ನಾವು ಒಳ್ಳೆ ಆಫೀಸರ್ ಬಗ್ಗೆನೂ ಮಾತಾಡ್ಬೇಕಾಗ್ತೈತೆ. ಇಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಮೂರು ವರ್ಷದ ಹಿಂದೆ ಇದ್ದಂಥ ಅಶ್ವಿನಿ ಬೆಳ್ಳೇರಿ ಮಠ ಅವ್ರು ನೆನ್ಸತ್ತಾರೆ. ಯಾವತ್ತೂ ಅವರ ತಮ್ಮ ಎರಡೂವರೆ ವರ್ಷ ಅವಧಿ ಒಳಗೆ ದುಡ್ಡು ತಗೋಲಿಲ್ಲ. ಯಾರು ಅಪ್ಲಿಕೆಂಟ್ ಅದಾರಲ್ಲ, ನೇರವಾಗಿ ಅಲ್ಲಿ ಆಫೀಸ್ಗೆ ಯಾರ ಕಂಡ್ರೆ, ಏಜೆಂಟ್ಗಳು ಕಂಡ್ರೆ ಅವ್ರಿಗೆ ವಾರ್ನಿಂಗ್ ಮಾಡ್ತಿದ್ರು, ಪೊಲೀಸರ ಕಡೆ ಕೊಡ್ತೇನೆ ಅಂತಿದ್ರು. ಮತ್ತು ಯಾರಿಗಾರ ತೊಂದರೆ ಐತಂದ್ರೆ ಇಮಿಡಿಯೇಟ್ ಅಲ್ಲೇ ಸ್ಪಾಟ್ ಮ್ಯಾಗನ ಅರ್ಜಿಗಳು ವಿಲೇವಾರಿ ಮಾಡಿ ಕಳಿಸ್ತಿದ್ರು. ಯಾರು? ಅಶ್ವಿನ್ ಬೆಳ್ಳೇರಿ ಮಠ. ಇವತ್ತು ಅಶ್ವಿನ್ ಬೆಳ್ಳೇರಿ ಮಠ ಹೋದ ಜಾಗಕ್ಕನ ಈ ಅವಿನಾಶ ಬರ್ಗಿ ಬಂದಾನು, ರೇಟ್ ಬೋರ್ಡ್ ಹಚ್ಕೊಂಡ ಬಂದಾನ, ರೇಟ್ ಬೋರ್ಡನ್ನೇ ಐತೆ ಅಲ್ಲಿ. ಇವತ್ತು ಒಂದು ತಿಂಗಳು ಸವಾ ತಿಂಗಳಾದರೂ ಯಾರೂ ನೆಮ್ಮದಿಯಿಂದ ಇಲ್ಲ. ಅವ ಅದ ಆನ್ಲೈನ್ ಅರ್ಜಿ ಅವ ಬಂದ್ರನು ಅದಕ್ಕೆ ದಾದು ಮಾಡೋದಿಲ್ಲ, ಇಟ್ಕೊಂಡು ಕುಂತು ಬಿಡ್ತಾನ. ಡೈರೆಕ್ಟ್ ಏಜೆಂಟ್ಗಳು ಥ್ರೂ ಆ ಅರ್ಜಿದಾರಿಗೆ ಅಪ್ ಭೇಟಿಯಾಗಿ ನಿಮ್ಮ ಕೆಲಸ ನಾವು ಮಾಡಿಕೊಡ್ತೇವೆ, ಇಷ್ಟಿಷ್ಟ ರೇಟ್ ಫಿಕ್ಸ್ ಮಾಡಿದಾನ, ಅದು ಮಾಡ್ಕೋತ ಬಂದಾನ. ಈ ಅವಿನಾಶ್ ಬರ್ಗಿ ಬಗ್ಗೆ ಹೇಳ್ಬೇಕಂದ್ರೆ ಇವನ ಬಗ್ಗೆ ಇಲ್ಲಿ ನಿರ್ದೇಶಕರು ಈ ನಗರ ಮತ್ತು ಗ್ರಾಮಾಂತರ ಯೋಜನೆ ಇಲಾಖೆ ಬೆಂಗಳೂರು ನಿರ್ದೇಶಕರ ತಿಪ್ಪೇಸ್ವಾಮಿಯವರ, ಎಡಿಷನಲ್ ಡೈರೆಕ್ಟರ್ ವಿವೇಕ ಕಾರೇಕರ, ಇವರಿಬ್ರು ಇಮಿಡಿಯೇಟ್ ಬಂದ ಇವನು ಆನ್ಲೈನ್ದಾಗ ಎಷ್ಟು ಬಾಕಿ ಅದಾವು, ಹಿಂದಿನೂ ಮುಂದೆ ಹಾಕೋದು, ಮುಂದಿನೂ ಹಿಂದೆ ಹಾಕೋದು, ಏಳು ದಿವಸದಾಗ ಅದು ಡಿ ಸಿ ಅವ್ರಿಗೆ ಹೋಗ್ಬೇಕು, ಅದು ಒಪಿನಿಯನ್ ಕೊಡಬೇಕು, ಎನ್ ಎ ಆಗಬೇಕು, ಲೇಔಟ್ ಆಗಬೇಕು, ಎಲ್ಲ ಮಾಡ್ಬೇಕಾದ್ರೆ ಇವ್ ಯಾಕೆ ಇಟ್ಕೊಂಡು ಕುಂತನು ಅನ್ನೋದನ್ನ ಕೂಡಲೇ ನೀವು ಬರುವಂಥ ಒಂದು ವ್ಯವಸ್ಥೆ ಬೆಳಗಾವಿಗೆ ನೀವು ಮಾಡಬೇಕು. ಆಮೇಲೆ ಇಲ್ಲಿ ಈ ಹೇಳ ಸತೀಶ್ ಜಾರಕಿಹೊಳಿ ಅವ್ರ ಪತ್ರ ಐತಿ ಇಲ್ಲಿ, ಅವ್ರು ಮೀರಿ ಬಂದಾನೆ. ಮತ್ತು ಇಂಥ ಕರಪ್ಟ್ ಆಫೀಸರ್ಗಳನ್ನ ಯಾವಾಗೂ ಸತೀಶ್ ಜಾರಕಿಹೊಳಿ ಎಂಟರ್ಟೈನ್ ಮಾಡೋದಿಲ್ಲ. ಸ್ವತಃ ಅವ್ರು ಬಂದು ಸದ್ಯಕ್ಕೆ ಆನ್ಲೈನ್ದಾಗ ಅವ್ರಿಗೂ ಅಧಿಕಾರ ಐತಿ, ಉಸ್ತುವಾರಿ ಮಂತ್ರಿ ಡಿ ಸಿ ಅವ್ರನ್ನ ಕರ್ಕೊಂಬಂದು ಯಾಕೆ ಇದು ಏನಾಗತೈತೆ ಅಂತ ಅವರು ನೋಡಬೇಕು. ಹೆಬ್ಬಾಳ್ಕರ್ ಅವರು, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ನೋಡ್ಬೇಕು. ಯಾಕಂದ್ರೆ ಇವ ಇವನ ಬಗ್ಗೆ ಒಟ್ಟಾರೆ ಇಡೀ ಅಸಮಾಧಾನ ಅಂದ್ರೆ ಅಸಮಾಧಾನ ಆಗೈತೆ. ಈಗ ಈಗ ಒಟ್ಟಾರೆ ಈ ಅವ್ರ ಜೊತೆ ಅವಿನಾಶ್ ಬರ್ಗಿ ಜೊತೆ ರಕ್ಷಿತ್ ಸೋಮಣ್ಣವರ, ಅಮ್ರೀನ್ ಬಾಳಣ್ಣವ್ರು ಇವ್ರದ್ದು ಮೂರು ವರ್ಷ ಆಗೈತೆ. ಇವ್ರಿಗೆ ಏನಾಗೈತೆ, ಮೂರು ವರ್ಷದಾಗ ಇವ್ರಿಗೆ ಚಾ ಕುಡಿಯಾಕ ಫ್ರೀ ಇದ್ರಿ ಇವ್ರು. ಈ ಬೆಳ್ಳೇರಿ ಮಠ ಅವ್ರು ಇದ್ದಾಗ ಪ್ರಾಮಾಣಿಕವಾಗಿ ಒಂದು ಇಲಾಖೆ ನಡೆಸಿದ್ರಂತ ಇವತ್ತಿಗೂ ಎಲ್ಲ ಅಲ್ಲಿಯ ಆ ಫಲಾನುಭವಿಗಳಾತು ಏಜೆಂಟ್ರ, ನಮ್ಮ ಏಜೆಂಟ್ರಂಕೆ ಹೊಟ್ಟಿಗೆ ಫ್ರೀ ಆಗಿ ಅಡ್ಡಾಡತ್ತಿದ್ರು, ಅರಿವಿಲ್ದ ಚಪ್ಪಲ್ ಇಲ್ದ ಅಡ್ಡಾಡತ್ತಿರ. ಈಗ ಇವರಿಬ್ರು ಈ ಈ ರ- ಬರ್ಗಿಗೆ ಗೈಡ್ ಮಾಡತ್ತಾರು. ನೀವು ಕೂಡ ಇದು ಭಾಳ ದಿವ್ಸ ಬೆಳಗಾವಿ ಜಿಲ್ಲಾದಾಗ ನಡೆಯೋದಿಲ್ಲ. ಇದು ಏನು ಮಾಡತ್ತಿರಲ್ಲ, ಕೂಡಲೇ ಈ ಒಂದು ರೇಟ್ ಫಿಕ್ಸ್ ಮಾಡಿದಾರೆ, ಜೆ ಸಿ ಬಿ ಏನು ತೊಗೊಂಬಂದಿರಲ್ಲ, ಅದನ್ನು ಲಘುಟ ಹೊಳ್ಳಿ ಬೆಂಗಳೂರಿಗೆ ಹಚ್ಕೊಡೋದು ಭಾಳ ಒಳ್ಳೇದ. ಬೆಳಗಾವಿ ಜನ ಭಾಳ ಹುಷಾರ. ನಿಮ್ಮ ತ್ರಾಸ ಆ, ಇವು ಏನದಾವಲ್ಲ, ಏನು ತ್ರಾಸ ಗೀಸ ಏನು ಮಾಡತ್ತಾರೆ ಜನರಿಗೆ ಎಲ್ಲ ಕಿವಿಗೆ ಬೀಳತೈತಿ, Garddi Gammath ಕಿವಿಗೂ ಬೀಳತೈತಿ. ನೀವು ಕೂಡಲೇ ಈ ಒಂದು ಅವಿನಾಶ ಬರ್ಗಿನ ನೀನು ಸರಿಯಾಗಿ ಕೆಲಸ ಮಾಡ್ದಿದ್ರೆ ಬೆಂಗಳೂರಿಗೆ ಹೋಗ, ಅಲ್ಲಿನ ಭಾಳ ಲೇಔಟ ಇವು ಅದು ಅದಾವ ಅಲ್ಲಿ, ಇದಕ್ಕಿಂತ ಹೆಚ್ಚಿಗೆ ನಾಲ್ಕ ಎಂಟು ಹತ್ತು ಪಟ್ಟು ಕೊಡ್ತಾರ. ಬೆಳಗಾವಿ ಜಿಲ್ಲಾ ಭಾಳ ಕೆಟ್ಟೈತಿ. ಮತ್ತು ಇನ್ನೊಂದು, ನೀ ಎಂದೂ ಅವಿನಾಶ್ ಬರ್ಗಿ ಅವರ, ನೀವು ಎಂದೂ ಹೆಡ್ ಕ್ವಾರ್ಟರ್ ಬೆಳಗಾವ್ದಾಗ ಇರುವುದಿಲ್ಲ. ನಿಮ್ಮ ಸ್ವಂತ ಕಾರ್ಲೇ ಬಂದು ರಾತ್ರಿ ಕಾರ್ ತುಂಬ ಡಿಕ್ಕ್ಯಾಗ ಏನು ಒಯ್ತೀರ ಅನ್ನೋದು ನಿಮ್ಮ ಏಜೆಂಟ್ರಿಗೆ ಗೊತ್ತಾ, ನಿಮಗೆ ಗೊತ್ತಾ? ನಿಮ್ಮ ಏಜೆಂಟ್ ಆಫೀಸ್ನಾಗ ಏಜೆಂಟ್ರ ಹಾವಳಿ ಭಾಳ ಆಗೈತಿ. ಇದನ್ನ ತಿದ್ಕೋಬೇಕು. ಮತ್ತು ನೀವು ಏನಾರ ರೊಕ್ಕ ತಗೊಂಡಿದ್ದ ಏನ ಏಜೆಂಟ್ಗಳು ಕೂಡ ಮಾಡಿದ್ದ ಬಂತಂದ್ರೆ ಏನು ಮಾಡ್ಬೇಕು ಅನ್ನೋದು Garddi Gammath ಒಂದು ಎಚ್ಚರಿಕೆಯನ್ನು ನಿಮಗೆ ಕೊಡತೈತಿ. ನಮಸ್ಕಾರ, ನಮಸ್ಕಾರ.